ನಮ್ಮ ಮುಂದೆ ನಗುತ್ತಾ ನಟನೆ ಮೂಲಕ ನಮ್ಮನ್ನು ರಂಜಿಸುವ ನಟಿಯರ ಜೀವನದ ಹಿಂದೆ ಊಹಿಸಲಾಗದ ಕಣ್ಣೀರಿನ ಕಥೆಗಳು ಇರುತ್ತದೆ ಎನ್ನುವುದು ಸತ್ಯ. ಇಂತಹ ಕರಾಳ ದಿನಗಳನ್ನು ಕಳೆದ ಒಬ್ಬ ನಟಿ ಇದ್ದಾರೆ. ಹಾಗಾದರೆ ಆ ನಟಿ ಯಾರು ಅನ್ನುವುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ಈಗ ನಿಮಗೆ ತಿಳಿಸಿಕೊಡ್ತೀವಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋ ಲೈಕ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣ ವಿಡಿಯೋ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಮತ್ತು ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಮುಂಬೈನ ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದ ಹುಡುಗಿ kushboo. ತಂದೆ ಆರ್ಥಿಕವಾಗಿ ಸಿರಿವಂತರಾಗಿರಲಿಲ್ಲ. ಮನೆಯಲ್ಲಿ ಆದ ಚಿಕ್ಕ ಜಗಳದಿಂದ ಸಾವಿರದ ಒಂಬೈನೂರ ಎಂಬತ್ತಾರು ಸೆಪ್ಟೆಂಬರ್ ಹನ್ನೆರಡರಂದು kushboo ಅವರನ್ನ ಕೆಟ್ಟ ಪದಗಳಿಂದ ಬೈದ ಆಕೆಯ ತಂದೆ ಭಿಕ್ಷೆ ಬೇಡಿ ತಿನ್ನು ಎಂದು ಮನೆಯಿಂದ ಅವರನ್ನು ಆಚೆ ದಬ್ಬಿದರು. ಕೇವಲ ಹದಿನಾರು ವರ್ಷ ವಯಸ್ಸಿನ kushboo ತನ್ನ ತಾಯಿ ಮತ್ತು ಸಹೋದರನ ಜೊತೆ ಮನೆಯಿಂದ ಆಚೆ ಬಂದರು. ಜೀವನದಲ್ಲಿ ಯಾವತ್ತೂ ತಂದೆಯ ಮುಖ ನೋಡುವುದಿಲ್ಲ ಎಂದು ಶಪಥ ಮಾಡಿ ಅಲ್ಲಿಂದ ಹೊರಟರು kushboo. ಮನೆ ಬಿಟ್ಟು ಹೊರಟ kushboo ಅವರಿಗೆ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಎಂದು ಗೊತ್ತಿರಲಿಲ್ಲ. ತಾಯಿ ಮತ್ತು ಸಹೋದರನ ಜೊತೆ ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಎಂಬ ನಿರ್ಧಾರ ಮಾಡಿದರು kushboo ಅವರು. ಆದರೆ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಿ ತೋರಿಸಬೇಕು ಎನ್ನುವ ಆಲೋಚನೆ ಆತ್ಮಹತ್ಯೆಯಿಂದ ಆಕೆಯನ್ನು ಪಾರು ಮಾಡಿತು. ಅವಕಾಶಗಳಿಗಾಗಿ ಅಲೆದಾಡಿದ kushboo ಅವರನ್ನ ಕೊನೆಗೂ ದೇವರು ಕೈಬಿಡಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆಲುಗಿನಲ್ಲಿ ಮೊದಲ ಅವಕಾಶ ಸಿಕ್ಕಿತು. ಅನಂತರ ಕನ್ನಡ ಹೀಗೆ ಹಲವು ಭಾಷೆಗಳಲ್ಲಿ ಟಾಪ್ ನಟಿಯಾಗಿ ಬೆಳೆದರು kushboo ಅವರು. ಈಕೆ ಎಷ್ಟರ ಮಟ್ಟಿಗೆ ಟಾಪ್ ನಟಿಯಾಗಿ ಬೆಳೆದರು ಅಂದರೆ ಆಕೆಯ ಅಭಿಮಾನಿಗಳು ದೇವಸ್ಥಾನವನ್ನು ಕಟ್ಟಿದರು. ಆತ್ಮಹತ್ಯೆ ಎನ್ನುವುದು ಏಡಿತನದ ಮತ್ತೊಂದು ರೂಪ. ನಮ್ಮನ್ನ ಅವಮಾನ ಮಾಡಿದವರಿಗೆ ನಾವು ಏನು ಎಂದು ತೋರಿಸಬೇಕು. ಈ ಅಪರೂಪದ ಜನ್ಮವನ್ನು ಅನುಭವಿಸಬೇಕು. ಯಾಕೆ ಅಂದರೆ ಮತ್ತೆ ನಾವು ಹುಟ್ಟುತ್ತೇವೆ ಎನ್ನುವುದು ಯಾವುದೇ ನಂಬಿಕೆ ಇಲ್ಲ. ಸ್ನೇಹಿತರೆ, ಒಬ್ಬ ತಂದೆಯಾದವನು ತನ್ನ ಹೆಂಡತಿ ಮತ್ತು ಒಂದು ಹೆಣ್ಣು ಮಗುವನ್ನು ಆಚೆ ಹಾಕಿರುವುದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ನಮಗೆ ತಿಳಿಸಿ ಮತ್ತು ಎಲ್ಲ ಕಷ್ಟಗಳನ್ನು ಜಯಿಸಿದ kushboo ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.